ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ಒಂದು ಟ್ರಾನ್ಸಾಕ್ಷನ್ ಒಳಗೆ ಒಂದು ಟೂ ಡೇಸ್ ತ್ರೀ ಡೇಸ್ ಊರಿಗೆ ಹೋಗಿದ್ವಿ, ಹಿಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಟ್ಯಾಲಿ ಬಗ್ಗೆ ಅಂತೂ ಒಂದು ಸ್ವಲ್ಪನೂ ಏನೂ ಹೇಳ್ಕೊಟ್ಟಿಲ್ಲ, ಅದಕ್ಕೆ ಇವತ್ತು ಟ್ಯಾಲಿ ಬಗ್ಗೆ ಸ್ವಲ್ಪ ಹೇಳ್ಕೊಡೋಣ ಅಂತಕೇನು. ಜಸ್ಟ್ ಪೇಜಪ್ ಅಂತ ಹೊಡಿನು. ವೀರು ಕಂಪ್ನಿ ಆಲ್ರೆಡಿ ತೊಗೊಂಡಿವಿ. ಆಫೀಸ್ ಮೇಂಟೆನೆನ್ಸ್ ಅಂತ ತೊಗೊಂಡು ಆಫೀಸ್ ಮೇಂಟೆನೆನ್ಸ್ಗೆ ಎಂಟುನೂರು ರೂಪಾಯಿ ಹಾಕಿ ಬಿಲ್ ಪೇಬಲ್ ಅಂತಂದು ಮಾಡೀವಿ. ನೆಕ್ಸ್ಟ್ ಮುಂದೆ ಆಲ್ರೆಡಿ ಹೇಳ್ಕೊಟ್ಟಿವಲ್ಲ, ನಮ್ಮ ಕಂಪ್ನಿಯವ್ರ ಎಲ್ಲನೂ ಎಂಟ್ರಿ ಜರ್ನಲ್ನಾಗ ಹಾಕ್ಬೇಕಂತ ಹೇಳ್ಕೊಟ್ವಿ. ಮತ್ತು ನಮ್ಮ ಕಂಪ್ನಿಯವರು ಗ್ರಾಹಕರಿಗೆ ಕೊಡಬೇಕಾದ ಮೊತ್ತ ಅಥವಾ ಗ್ರಾಹಕರು ನಮ್ಮ ಕಂಪ್ನಿ ಕೊಡಬೇಕಂತ ಮೊತ್ತ ಏನಾದರೂ ಇದ್ರೆ ಅದು ಒಂದು ಲಿಸ್ಟನ್ನ ಅಂದ್ರೆ ಪಟ್ಟಿ ತಯಾರು ಮಾಡೋದು ಅಂತ ಹೇಳೀವಿ. ಎಲ್ಲ ವೋಚರ್ಗಳನ್ನ ಎದರ ಹಾಕ್ಬೇಕಂತ ಹೇಳೀವಿ, ಜರ್ನಲ್ ವೋಚರ್ನೇ ಹಾಕಬೇಕು. ಮತ್ತು ಆಮೇಲೆ ಡೇಟು ಚೇಂಜ್ ಆಗಬಾರ್ದು, ತಿಂಗಳೂ ಚೇಂಜ್ ಆಗಬಾರ್ದು, ಎಲ್ಲವೂ ತರ್ಟಿ ಫಸ್ಟ್ ಮಾರ್ಚ್ನೊಳಗೆ. Okay, Mister Veerendra paid miscellaneous expenses. Miscellaneous expense through cash rupees one one hundred sixty rupees. Okay, miscellaneous expenses ಅಂತ ತಗೋರಿ. ಮಿಸಲ್ನ ಎಕ್ಸ್ಪೆನ್ಸ್ ಆಲ್ರೆಡಿ ಐತಿ ಒನ್ ಸಿಕ್ಸ್ಟಿ ಒನ್ ಹಂಡ್ರೆಡ್ ಸಿಕ್ಸ್ಟಿ. ಇಲ್ಲಿ ಕ್ಯಾಶ್ ಆರ್ ಚೆಕ್ ಬರಂಗಿಲ್ಲ, ಯಾಕಂದ್ರೆ ಜರ್ನಲ್ನಾಗ ಇರ್ತೀವಿ ನಾವು. ಅಲ್ಟ್ ಸಿ ಜಸ್ಟ್ ಮಿಸಲೆನ್ಸ್ ಅಂದು ಶಾರ್ಟ್ಕಟ್ ಹಾಕತ್ತೀನಿ ನಾನು. Miscellaneous payable, payable under provision. ಇವೆಲ್ಲ ಲಾಸ್ಟ್ ಒಂದು ತರ್ಟಿ ಫಸ್ಟ್ ಮಾರ್ಚ್ನ ಹಾಕಬೇಕಾದ್ರೆ ಇವು ಭಾಳ ಎಂಟ್ರಿ ಇಂಪಾರ್ಟೆಂಟ್ ಆಗ್ತವೆ. Okay, next entry Mister Veerendra paid e bill. ಈ ಬಿಲ್ದು one thousand three three hundred ಐತಿ. ಇ ಬಿಲ್ ಅಂತ ಮೆನ್ಷನ್ ಮಾಡಿರಿ, one thousand three hundred. Okay, alt C e bill payable, payable under ಹಾಂ ಅದೇ ಥರ phone bill payable, phone bill ಹಾಕ್ಬೇಕು, phone bill payable, payable payable ಅಂತ ಬರ್ತಾವೆ, ಅದೆಲ್ಲ ಅಂಡರ್ ಪ್ರೊವಿಷನ್ ಆಗಿರ್ತಾವೆ. ಓಕೆ ನೋಡಿರಿ, ಈ ಬಿಲ್ ಈ ಬಿಲ್ ಪೇಬಲ್ ಅಂತ. ನೆಕ್ಸ್ಟು ಅದೇ ಥರನಾಗಿ ಫೋನ್ ಬಿಲ್ ಅಂತ ಮೆನ್ಷನ್ ಮಾಡೋಣ, ಫೋನ್ ಬಿಲ್ ಅಂತ ಹಾಕ್ರಿ ಆಪ್ಷನ್. ನೆಕ್ಸ್ಟ್ ಹಾಕ್ಬಿಟ್ಟು ಒಂದು ಅಮೌಂಟ್ ಬಂದು ಒಂದೂವರೆ ಸಾವಿರ ಅಂದ್ರೆ one thousand five hundred. Alt C phone bill, phone bill payable, payable ಅಂದ್ರೆ ತುಂಬಬೇಕಾದ ಅಮೌಂಟು ತುಂಬಿಲ್ಲ, ಪ್ರೊವಿಷನ್ ಅರ್ಥ ತುಂಬಿಲ್ಲ, ತುಂಬಬೇಕಾಗೈತಿ, ಇನ್ನೊಬ್ರಿಗೆ ಕೊಟ್ಟಿಲ್ಲ ಅಮೌಂಟ್ ಅದನ್ನು ಕೊಡಬೇಕಾಗೈತಿ, ತುಂಬಬೇಕಾಗೈತಿ ಅಂತ ಅರ್ಥ ಹೇಳ್ತದೆ. Mister Veerendra received Received invoice V R L travel ಇದಂತೂ ಕಾಮನ್ನಾಗಿ ಬರುವ ಎಂಟ್ರಿ, ಯಾಕಂದ್ರೆ we are L travel ಮತ್ತೆ ಬಿಲ್ ಕಳ್ಸ್ಯಾರ. ಇದು ಯಾವತ್ತೂ ಎಂಟ್ರಿ ಯಾವತ್ತು ಬಂದ್ರೂ ನಾವು ಜರ್ನಲ್ ಹಾಕೋತ ಜರ್ನಲ್ನೊಳಗೆ ಹಾಕೋತ ಬಂದೀವಿ. ಅದರಿಂದ ಇದನ್ನು ಈ ಪೇಬಲ್ ಗೀಬಲ್ ಕನ್ವರ್ಟ್ ಮಾಡೋವಂಥ ನೆಸೆಸಿಟಿನೇ ಇರೋದಿಲ್ಲ. ಯಾಕಪ್ಪ ಅಂದ್ರೆ ಅದು ಆಲ್ರೆಡಿ ಜರ್ನಲ್ನಾಗಿರುತ್ತೆ, ಜರ್ನಲ್ನಾಗ ಎಂಟ್ರಿನ ಕಂಪ್ಲೀಟ್ ಮಾಡ್ಕೊಂಬಿಡೋಣ ಅಂತ. Two two thousand five hundred sorry two thousand three hundred debit. ಅದೇ ಥರನಾಗಿ ಬಸ್ ಚಾರ್ಜು ಅದು ಕೂಡ three thousand two hundred. Okay, enter. ನೋಡಿರಿ, we are L travel payable ಆಗಲಿ ಯಾವುದು ಬರೋಂಗಿಲ್ಲ, ಅದು ನೀವು ರೆಫರೆನ್ಸ್ ಮಾತ್ರ ಬರುತ್ತೆ. V T V R L travel V T twenty one enter complete. Okay okay miscellaneous expense, ಈ ಬಿಲ್ಲು, ಫೋನ್ ಬಿಲ್ಲು ಇವೆಲ್ಲದು. ಓಕೆ, ಇದೇ ಥರನಾಗಿ ಇನ್ನೂ ಹೇಳ್ಕೊಡೋಣ ಅಂತಕ. ಈಗ ಮಾರ್ಚಿಗೆ ಭಾಳ ಹತ್ರಕ್ಕೆ ಬಂದೀವಿ, ಮಾರ್ಚ್ ಎಂಟ್ರೀಸ್ ಕಂಪ್ಲೀಟ್ ಆಗ್ತವೆ. ಇನ್ನು ಜಿ ಎಸ್ ಟಿ ಚಾಲೂ ಆಗೋದು ಇನ್ನೇನು ಕೆಲವೇ ದಿವಸದೊಳಗೆ ಜಿ ಎಸ್ ಟಿ ಅಪ್ಲೈ ಜಾಸ್ತಿ ಶುರು ಆಗ್ತವೆ. ಅದ್ರಂಗೆ ನೀವೇನು ಮಾಡಿರಿ, ಎಂಟ್ರಿಗಳನ್ನು ಹಾಕೋತ ಬರೀ, ರಿವಿಷನ್ ತೊಗೊಳೋದದ್ದು. ರಿವಿಷನ್ ಎಷ್ಟು ತೊಗೋತೀರಿ ಅಷ್ಟು ನಿಮಗೆ ಟ್ಯಾಲಿ ಪರ್ಫೆಕ್ಟ್ ಆಗುತ್ತೆ. ರಿವಿಷನ್ ಇಲ್ಲ ಅಂದರೆ ಟ್ಯಾಲಿ ಪರ್ಫೆಕ್ಟ್ ಆಗಕ್ಕೆ ಸಾಧ್ಯನೇ ಇಲ್ಲ. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ Shri Vasudeva. Thank you so much. Thanks for watching. Miss you all.